ಮಡಿಕೇರಿ: ನಿಮ್ಮ ಆಡಳಿತದ ಅವಧಿಯಲ್ಲಿ ಅಭಿವೃದ್ಧಿಯಾಗಿಲ್ಲ. ನಿಮ್ಮ ಅವಧಿಯಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕಿತ್ತು. ಬೆಲೆ ಏರಿಸಿ ಜನರ ಪ್ರಾಣ ಹಿಂಡಿದ್ದೀರಿ. ಇದು ರಾಜಕಾರಣಿಗಳ ನಡುವಿನ ಕೆಸರೆರಚಾಟವಾದರೆ ನಮ್ಮ ಅಧಿಕಾರಿ ತುಂಬಾ ಸ್ಟ್ರಿಕ್ಟು. ಕೆಲಸ ಮಾಡುತ್ತಿದ್ದರೂ ಮೆಮೊ ಕೊಡ್ತಾರೆ. ಯಾರೀ ಆತ ಆಫೀಸ್ನಲ್ಲಿ ಹೇಳಿದ ಕೆಲಸನೇ ಮಾಡಲ್ಲ. ಇವೆಲ್ಲವೂ ಸರ್ಕಾರಿ ಇಲಾಖೆಗಳ ಅಧಿಕಾರಿ ಮತ್ತು ನೌಕರರ ನಡುವಿನ ಪ್ರತಿನಿತ್ಯದ ಕಿತ್ತಾಟ. ಆದರೆ ಇವೆಲ್ಲವನ್ನ ಮರೆತು ಎಲ್ಲರೂ ಒಟ್ಟಾಗಿ ಸಂಭ್ರಮಿಸಲು ವೇದಿಕೆಯಾಗಿದ್ದು ಕೊಡಗು ಪತ್ರಕರ್ತರ ಸಂಘದ ಕ್ಷೇಮಾಭಿವೃದ್ಧಿ ಸಮಿತಿ ಆಯೋಜಿಸಿದ್ದ ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮ. ಹೌದು, ಇದೇ ಭಾನುವಾರ ಮಡಿಕೇರಿಯ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ನಡೆದ ಪತ್ರಕರ್ತರ ಸಂಕ್ರಾಂತಿ ಸಂಭ್ರಮ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಎಲ್ಲ ಪಕ್ಷಗಳ ರಾಜಕಾರಣಿಗಳು ಮತ್ತು ಎಲ್ಲ ವರ್ಗದ ಸರ್ಕಾರಿ ನೌಕರರು ಜೊತೆಗೂಡಿ ಕ್ರಿಕೆಟ್ ಆಡುವುದರೊಂದಿಗೆ ವೃತ್ತಿ ಒತ್ತಡವನ್ನು ಬದಿಗೊತ್ತಿ ಸಂಭ್ರಮಿಸಿದರು.
ದಿಲೀಪ್ ಕುಮಾರ್, ಶಿವು.
ಇವರು
ನಮ್ಮ ಸೆಕ್ರೆಟರಿ, ಆತ್ಮೀಯರು.
ಫೈನಲ್ ಪಂದ್ಯಾವಳಿಯನ್ನು ಉತ್ತಮವಾಗಿ ಆಡಲು ಎಲ್ಲರನ್ನೂ ಆಶೀರ್ವದಿಸಿದ್ದಾರೆ.
Very good.
ಉತ್ತಮವಾದ ಹೊಡೆತ ಸೀಮಾರೇಖೆಯ ಹೊರಕ್ಕೆ.
ಏಳು run.
Six.
No ball.
No ball plus six.
7 run.
ಮತ್ತೊಂದು ಫ್ರೀ.
7 ಸಮಯ. ಮತ್ತೊಂದು ಹೊಡೆತ, ಬಿರುಸಿನ ಹೊಡೆತ.
ಕಳೆದ
ದಯವಿಟ್ಟು ಸಭಾ ಕಾರ್ಯಕ್ರಮಕ್ಕೆ ಆಗಮಿಸಿ ಮತ್ತೆ ಹಲೋ, ಹಲೋ, ದಯವಿಟ್ಟು ಎಲ್ಲರೂ.
ನಮಗೆ ಗ್ರಾಮೀಣ ಪ್ರದೇಶ ಪತ್ರಕರ್ತರಿಗೆ ಅದು ಸಿಗ್ತಾ ಇಲ್ಲ. ಆದರೆ ಒಂದು ವಿಚಾರ, ಅವರ ಸಮಸ್ಯೆ, ಅವರ ಕುಟುಂಬಕ್ಕೆ ಏನು ಸಮಸ್ಯೆ ಆದಾಗ ಅದಕ್ಕೆ ಕೊಡಗು ಪತ್ರಕರ್ತರ ಸಂಘ ನನ್ನ ಕೈಲಾದ ಸಹಾಯವನ್ನು ಮಾಡಬೇಕಾಗ್ತದೆ. ವರ್ಗದಲ್ಲಿರ್ಬೋದು, ರಾಜಕಾರಣಿಗಳಿರ್ಬೋದು, ಒಂದು ಸೌಹಾರ್ದ ಪಂದ್ಯವನ್ನು ನಾವು ನಡೆಸಿದ್ದೀವಿ. ಏಕೆಂದರೆ ಅದು ಆ ಮೂಲಕ ಕೆಲವು ಸಣ್ಣದಾಗಿ ಒಂದು ಹಣ ಕ್ರೋಢೀಕರಣ, ಈ ಹಣ ಕ್ರೋಢೀಕರಣದಿಂದ ನಾವು ಒಂದು 10 ಲಕ್ಷಕ್ಕೂ ಅಧಿಕ ಗುರಿಯನ್ನು ಇಟ್ಕೊಂಡಿದ್ದು. ಅದು ಕೆಲವು ದಿನಗಳಲ್ಲಿ ಸ್ವಲ್ಪ ನಮಗೆ ಇನ್ನೂ ಅದನ್ನು ಸಾಕಾರಗೊಳ್ತದೆ. ನಮ್ಮ ಏನು ನಾವು ಅಂದ್ಕೊಂಡಿದ್ದೀವಿ, ಆ ಯೋಜನೆ ಸಾಕಾರಗೊಳ್ತದೆ. ಆ ಒಂದು ನಮ್ಮ ಒಂದು ಆ ಒಂದು ಪತ್ರಕರ್ತರಿಗೆ ಬೇಕಾಗುವಂತಹ ವಿಮಾ ಸೌಲಭ್ಯ ಇರ್ಬೋದು, ಮತ್ತು ಆರೋಗ್ಯ ಚಿಕಿತ್ಸಾ ಸೌಲಭ್ಯ ಇರ್ಬೋದು, ಆನಂತರ ಆ ಪತ್ರಕರ್ತರಿಗೆ ಏನಾದರೂ ತೊಂದರೆ ಆದಾಗ ಆ ಒಂದು ಸೌಲಭ್ಯ ನೀಡೋದಿರ್ಬೋದು. ಇಂಥ ಉತ್ತಮವಾಗಿ ಬೆಳಿಗ್ಗೆಯಿಂದಲೇ ಎಲ್ಲರೂ ನಿಂತು ಈ ಒಂದು ಯಶಸ್ವಿಯಾಗಿ ಮಾಡಿಬಿಟ್ಟಿದ್ದೀರ. ಹಾಗೆ ಪಂದ್ಯ ಅಂದಮೇಲೆ ವಿಜೇತರು ಇರ್ತಾರೆ, ಅವರಿಗೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಶುಭಾಶಯಗಳನ್ನು ತಿಳಿಸ್ತಿದ್ದೇನೆ. ಅಂದರೆ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದ ಪತ್ರಕರ್ತರ ಒಂದು ಕೆಲಸ ಎಲ್ಲರೂ ಮೆಚ್ಚುವಂಥದ್ದು. 24 ಗಂಟೆ ಕೆಲಸ, ಬೆಳಿಗ್ಗೆ ಸೂರ್ಯೋದಯದಿಂದ ಸೂರ್ಯಾಸ್ತಮವರೆಗೆ ಇರ್ತಾರೆ. ಜೊತೆಗೆ ಮರುದಿನ ಸೂರ್ಯ ಉದಯ ಆಗೋವರೆಗೂ ಕೆಲವರು ಕೆಲಸ ಮಾಡ್ತಾ ಇರ್ತಾರೆ ಫೀಲ್ಡಲ್ಲಿ. ಹಾಗಾಗಿ ಅವರ ಭದ್ರತೆಗಾಗಿ ನಾವೆಲ್ಲರೂ ಸರ್ಕಾರದ ಬೆಳಿಗ್ಗೆ ಎ.ಎಸ್. ಪೊನ್ನಣ್ಣ ಅವರು ಬಂದಾಗ ಸರ್ಕಾರದ ಬಗ್ಗೆ ಗಮನ ಹರಿಸಬೇಕು, ಗ್ರಾಮೀಣ ಪತ್ರಕರ್ತರಿಗೆ ಸೌಲಭ್ಯ ಸಿಗುವಂತ ಆಗಬೇಕು ಅಂತ ನಾವು ಮನವಿ ಮಾಡಿಕೊಂಡು ಕೆಲವೊಂದು ಭರವಸೆಗಳನ್ನು ಅವರು ಕೊಟ್ಟಿದ್ದಾರೆ. ಅದು ಆದಷ್ಟು ಬೇಗ ಈಡೇರಲಿ ಅಂತ ನಾನು ಎಲ್ಲರ ಮುಖಾಂತರ ನಾನು ಕೇಳ್ಕೊಳ್ತೇನೆ. ಹಾಗೆ ಈ ಒಂದು ಪತ್ರಕರ್ತರ ಸಂಘದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನು ಮುಂದೆ ನಡೆಯುವಂಥ ಕಾರ್ಯಕ್ರಮ ಎಲ್ಲರೂ ಭಾಗಿಯಾಗೋಣ, ಎಲ್ಲರೂ ಸದೃಢವಾಗಿ ಆರೋಗ್ಯವಾಗಿ ಅಂತ ಹೇಳ್ತಾ.
ಆಗಿ ಬೆಳಗಿನ ನಡೆದಿದೆ. ನನಗೆ ಇವತ್ತು ನನ್ನ ಮನೆಯಲ್ಲಿ ಸ್ವಂತ ಕಾರ್ಯ ಇದ್ದಿದ್ದರಿಂದ ಬರಲಿಕ್ಕೆ ಆಗಲಿಲ್ಲ ಅಂತ ನಾನು ತಿಳಿಸಿದ್ದೆ. ಆದರೂ ಸಂಜೆ ಹೊತ್ತಿಗೆ ಒಂದು ಅರ್ಧ ಗಂಟೆ ಆದರೂ ಬಂದು ಹೋಗ್ತೀನಿ ಅಂತೇಳಿ ನಾನು ನನ್ನ ಕಾರ್ಯಕ್ರಮದ ವ್ಯವಸ್ಥೆ ಅಡಿಯಲ್ಲಿ ಬಂದಿದ್ದೇನೆ. ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದಿದೆ. ಎಲ್ಲ ಪತ್ರಕರ್ತರು ಇವತ್ತು ಭಾಗಿಗಳಾಗೋದ್ರ ಮೂಲಕ ನಮ್ಮ ಐಕ್ಯತೆಯನ್ನು, ಏಕತೆಯನ್ನು, ಸಮಗ್ರತೆಯನ್ನು ಇವತ್ತು ಸಂಘದ ಮೂಲಕ ದೃಢಪಡಿಸಿದ್ದೀರಾ. ಹಾಗಾಗಿ ನಿಮಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಕೂಡ ಪತ್ರಕರ್ತರ ಸಂಘ ಹಾಕ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಬೇಕು. ಕೆಲವು ಜನ ಭಾಗವಹಿಸೋದು, ಕೆಲವು ಜನ ಭಾಗವಹಿಸದೆ ಇರಬಾರ್ದು. ಕ್ರೀಡಾಕೂಟ ಅಂತ ಹೇಳ್ತಕ್ಕಂತಾಗ ಸಂಖ್ಯಾಬಲ ಜಾಸ್ತಿ ಇರ್ತದೆ. ಆದರೆ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಪತ್ರಕರ್ತರು ಭಾಗವಹಿಸ್ತಕ್ಕಂಥ ಒಂದು ಚಿಂತನೆಯನ್ನು ಇಟ್ಕೊಂಡು ಹೋಗಬೇಕು.
ಕೊಡಗು ಪತ್ರಕರ್ತರ ಸಂಘ ಹಾಗೂ ಕೊಡಗು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಮಿತಿಯ ವತಿಯಿಂದ ಪತ್ರಕರ್ತರ ಕ್ಷೇಮಾಭಿವೃದ್ಧಿಯ ನಿಧಿ ಸಂಗ್ರಹಣೆಯ ಸಲುವಾಗಿ ರಾಜಕಾರಣಿಗಳು ಹಾಗೂ ಅಧಿಕಾರಿ ವರ್ಗದ ನಡುವೆ ಸೌಹಾರ್ದ ಕ್ರಿಕೆಟ್ ಪಂದ್ಯಾಟವನ್ನು ಏರ್ಪಡಿಸಲಾಗಿತ್ತು. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕ ಪೊನ್ನಣ್ಣ ಮತ್ತು ವಿಧಾನ ಪರಿಷತ್ ಸದಸ್ಯ ಸುಜಾ ಕುಶಾಲಪ್ಪ ಸ್ವತಃ ಕ್ರಿಕೆಟ್ ಆಡುವ ಮೂಲಕ ಸೌಹಾರ್ದ ಪಂದ್ಯಕ್ಕೆ ಚಾಲನೆ ನೀಡಿದರು.
ಮಾಡಬೇಕು ಅಂತ ನಿಮ್ಮೊಂದಿಗೆ ಹೇಳ್ತೇನೆ. ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಾವು ಈಗ ಕೊಡಗು ಅಭಿವೃದ್ಧಿ ಸಮಿತಿಯ ಜಿಲ್ಲಾ ಸಂಘಟನೆ ಕಾರ್ಯದರ್ಶಿ ಆಗಿದ್ದೀನಿ. ನಾವು ಕುಶಾಲನಗರ, ಮಡಿಕೇರಿ, ಸೋಮವಾರಪೇಟೆ, ವಿರಾಜಪೇಟೆ, ಪೊನ್ನಂಪೇಟೆ ಈ 5 ತಾಲೂಕುಗಳಲ್ಲಿ ನಾವು ನಮ್ಮ ಈ ಸಂಘಟನೆಯನ್ನು ಬೆಳೆಸ್ತಾ ಇದ್ದೀವಿ. ನಿಮ್ಮ ಪತ್ರಕರ್ತರ ಸ್ನೇಹಿತರ ಪ್ರತಿಯೊಬ್ಬರ ಸಹಾಯ ಸಹಕಾರ ನಮ್ಮೊಂದಿಗೆ ಬೇಕು. ಮುಂದಿನ ದಿನಗಳಲ್ಲಿ ಇವತ್ತು ಕ್ರಿಕೆಟ್ ಮಾಡಿದ್ದೀರಾ, ಮುಂದಿನ ದಿನಗಳಲ್ಲಿ ಒಂದು ಕಬಡ್ಡಿನೂ ಇದ್ರ ಜೊತೆಲಿ ಸೇರಿಸ್ಕೊಂಡು ಒಂದು ಆಯೋಜನೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಮುಂದೆ ಮತ್ತು ಈ ನಿಮ್ಮ ಪತ್ರಕರ್ತರ ಈ ವಿಷಯದಲ್ಲಿ ಏನೇ ಸಮಸ್ಯೆಗಳು ಬಂದರೂ, ಇಲ್ಲಾಂದರೆ ಏನಾದರೂ ಕಾರ್ಯಕ್ರಮಗಳಿದ್ರು ನಾನು 100% ನಿಮ್ಮ ಜೊತೆಲಿ ಕೈ ಜೋಡಿಸ್ತೀನಿ. ನನ್ನ ತನು ಮನ ಧನ ಈ ಮೂರನ್ನು ನಿಮ್ಮ ಜೊತೆಯಲ್ಲಿ ನಾನು ಸಮಯವನ್ನು ಎಲ್ಲವನ್ನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ಅಂತ ಕೇಳಿಕೊಳ್ತೇನೆ. ಓಕೆ, ಧನ್ಯವಾದಗಳು.
ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಶ್ರೀಯುತ ಪ್ರಸನ್ನ ಅವರಿಗೆ. ಹೆಚ್ಚಿನ
ರಾಜಕಾರಣಿಗಳ ತಂಡದಲ್ಲಿ ಬಿಜೆಪಿಯ ಮನು ಮುತ್ತಪ್ಪ, ಮಹೇಶ್ ಜೈನಿ, ಯಡಕೇರಿ ಪ್ರಸನ್ನ, ಕಾಂಗ್ರೆಸ್ನ ರಾಜೇಶ್ ಯಲ್ಲಪ್ಪ, ಮುನೀರ್ ಅಹಮದ್, ಪ್ರಭು ರೈ, ಜಾನ್ಸನ್ ಪಿಂಟೋ ಸೇರಿದಂತೆ ಜೆಡಿಎಸ್ನ ಸಿಎಲ್ ವಿಶ್ವ ಮತ್ತಿತರರು ಕಾರ್ಯಕರ್ತರು ಸೇರಿದ್ದಾರೆ. ಅಧಿಕಾರಿಗಳ ತಂಡದಲ್ಲಿ ಕೊಡಗು ಜಿಲ್ಲಾ ಉಪ ವಿಭಾಗಾಧಿಕಾರಿ ನಿತಿನ್ ಚಕ್ಕಿ, ಸೋಮವಾರಪೇಟೆಯ ತಹಶೀಲ್ದಾರ್ ಕೃಷ್ಣಮೂರ್ತಿ ಸೇರಿದಂತೆ ವಿವಿಧ ಇಲಾಖೆಗಳ ಸಿಬ್ಬಂದಿಗಳು ಪಾಲ್ಗೊಂಡು ಸಂಕ್ರಾಂತಿ ಕ್ರಿಕೆಟ್ ಪಂದ್ಯಾಟವನ್ನು ಸಂಭ್ರಮಿಸಿದರು. ಕೊಡಗು ಪತ್ರಕರ್ತರ ಸಂಘದ ಕ್ಷೇಮಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಜಿ.ವಿ. ರವಿಕುಮಾರ್ ಅವರ ಪರಿಕಲ್ಪನೆಯಂತೆ Legislative v/s Administrative ತಂಡಗಳ ನಡುವೆ ನಡೆದ ಕ್ರಿಕೆಟ್ ಪಂದ್ಯಾಟ ಎಲ್ಲರ ಗಮನ ಸೆಳೆಯಿತು. ಜೊತೆಗೆ ರಾಜಕಾರಣಿಗಳ ನಡುವೆ ಹಾಗೂ ಅಧಿಕಾರಿ ವರ್ಗದ ನಡುವೆ ಪರಸ್ಪರ ಬಾಂಧವ್ಯ ವೃದ್ಧಿಗೆ ಈ ಕ್ರೀಡಾಕೂಟ ಸಾಕ್ಷಿಯಾಯಿತು. KODAGU CHANNEL news, TJ Praveen Kumar.
ಮತ್ತೊಮ್ಮೆ ಉತ್ತಮವಾದ ಆಫ್ಸೈಡ್ ಕಡೆಗೆ ಚೆಂಡು, ಕೇವಲ ಒಂದು ರನ್ಗಳನ್ನ ಓಡಿ ಪೂರೈಸಿಕೊಂಡ್ರು. ಹಾಗೆ ಅಷ್ಟೇ ಒಂದು ಚೆನ್ನಾಗಿ ರಾಜೇಶ್ ಯಲ್ಲಪ್ಪ ಅವರಿಂದ ಕ್ಷೇತ್ರ ರಕ್ಷಣೆ ಕೂಡ ಕಂಡುಬಂತು. ಇಲ್ಲಿಗೆ ಓವರ್ ಕೂಡ ಮುಕ್ತಾಯ. ಮೊದಲ ಓವರ್ ಮುಕ್ತಾಯಕ್ಕೆ Administrative
ಆಟಗಾರರಿಗೆ ಬಿಟ್ಟುಕೊಟ್ಟು ಅಂಕಣ ಅಂತ ಬರ್ತಾ ಇದ್ದಾರೆ. ಅವರ ಬದಲಿಗೆ ಈಗ ಚಿರಂಜೀವಿ ಬ್ಯಾಟಿಂಗ್ ಅಂಕಣದಲ್ಲಿ.
ಉತ್ತಮವಾದಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಸ್ವಯಂ ಸೇವಕರು ಚೆಂಡು. ಈ ಒಂದು ಇನ್ನಿಂಗ್ಸ್ ನ ಕೊನೆಯ ಎಸೆತ 9. ಎಸ್, ಮತ್ತೆ ಒಂದು ಉತ್ತಮವಾದ ತಂಡ ಹೀಗೇನೆ ಮೈದಾನಕ್ಕೆ ಇಳಿ.
ಎಷ್ಟೋ ವರ್ಷಗಳ ನಂತರ ಈ ಹಿಂದೆ ಹಿರಿಯ ಪತ್ರಕರ್ತರು ಹಾಗೂ ರಾಜಕಾರಣಿಗಳ ತಂಡದ ನಡುವೆ ನಾವು ಪಂದ್ಯಾಟವನ್ನು ಆಯೋಜನೆ ಮಾಡಿದ್ವಿ. ಆ ಒಂದು ಪಂದ್ಯದಲ್ಲಿ
ನಿತಿನ್ ಚಕ್ಕಿ ಮತ್ತೊಮ್ಮೆ ಸ್ವೀಪ್ ಮಾಡುವಂತಹ ಪ್ರಯತ್ನ ಇತ್ತು. ಮಾಡುವಂತ ಅವಕಾಶ ಇಲ್ಲ. ಎರಡು ಬೈ ಫುಲ್ ಟಾಸ್ ಆಗಿತ್ತು ಚೆಂಡು, ಅಂದ್ರೆ ಈ ಬಾರಿ ಅದನ್ನ ಮಿಸ್ ಮಾಡ್ಲಿಲ್ಲ. ಹಾಗೆ ನೋ. ಮತ್ತೊಂದು ಫುಲ್ ಟಾಸ್ ಆಗಿತ್ತು, ಮತ್ತೊಂದು ಕ್ಷೇತ್ರ ರಕ್ಷಣೆಯಲ್ಲಿ ವಿಫಲ.
ತಂಡಕ್ಕೂ ಅಭಿನಂದನೆಗಳು.
ಆಗಿರಿ ಆಗಿರಿ ಆಗಿರಿ, ಸ್ಮೈಲ್ ಇರಲಿ ಸರ್. ವೆಯ್ಟ್ ವೆಯ್ಟ್ ವೆಯ್ಟ್, ಒಂದು ನಿಮಿಷ. ಆಗಿರಿ ಆಗಿರಿ, ಒಂದು ನಿಮಿಷ, ಒಂದು ನಿಮಿಷ.
ಒಂದು ನಿಮಿಷ ಈಗ ಕೇಳ್ಕೊಂಡಿದ್ದೀನಿ.
Wait, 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 Okay.
ಈಗ
ಆಗಿರಿ ಆಗಿರಿ ಆಗಿರಿ, ಆಗಿಲ್ಲ.